ತುಂಬ ಜನ ನನಗೆ ಮೆಲಸ್ಮಾ ಅಥವಾ ಪಿಗ್ಮೆಂಟೇಷನ್ದು ರೆಮಿಡಿ ಹೇಳಿ ಅಂತ ತುಂಬ ಜನ ಕೇಳ್ತಿದ್ರು. ಪಿಗ್ಮೆಂಟೇಷನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ ಫ್ರೆಂಡ್ಸ್. ಸೊ ಅದಕ್ಕೆ ಒಂದು ಹೋಮ್ ರೆಮಿಡಿ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಮ ಜೊತೆ ಒಂದು ಸಂತೋಷವಾದ ವಿಷಯ ಶೇರ್ ಮಾಡಬೇಕು. ಸುಮಾರು ಜನ ಪ್ರಾಡಕ್ಟ್ ಬಗ್ಗೆ ನೆಗೆಟಿವ್ ಆಗೂ ಮಾತಾಡ್ತಿದ್ರು. ಇವತ್ತು ನನ್ನ ಒಬ್ಬ ಸಬ್ಸ್ಕ್ರೈಬರು ನಿಮ್ಮ ಪ್ರಾಡಕ್ಟ್ ಉಪಯೋಗಿಸಿ ಅದರಿಂದ ಆಗಿದ್ದ ಬೆನಿಫಿಟ್ನ ಕಳಿಸಿದ್ದಾರೆ. ಆ ಸ್ಕ್ರೀನ್ಶಾಟು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ಒಂದು ರೆಮಿಡಿ ಮಾಡಿದ್ದೀನಿ. ಸೊ ನಿಮಗೆ ಪಿಗ್ಮೆಂಟೇಷನು ಈ ರೀತಿ ಇದ್ದರೆ, ಇಲ್ಲಿ ಒಂದು ಕ್ಲಿಪ್ಪಿಂಗ್ ಬರುತ್ತೆ, ಈ ರೀತಿ ನಿಮಗೆ ಪಿಗ್ಮೆಂಟೇಷನ್ ಇದೆ, ದಯವಿಟ್ಟು ನಾನು ಹೇಳೋ ಪ್ರೊಸೀಜರಲ್ಲಿ ಮಾಡಿ. ವಾರಕ್ಕೆ 3 ದಿನ ಮಾಡಿ, ಕಮ್ಮಿ ಆಗುತ್ತೆ, ಡೆಫಿನೆಟಾಗಿ ಕಮ್ಮಿ ಆಗುತ್ತೆ. ವಾರಕ್ಕೆ 2 ದಿನ ಮಾಡಿ, ಮತ್ತು ವಾರಕ್ಕೆ 1 ದಿನ ಮಾಡಿ. ಆಮೇಲೆ ಯಾವಾಗ ರಿಕ್ವೈರ್ಮೆಂಟ್ ಇದೆ ಆವಾಗ ಮಾಡಿ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ಸ್ವಲ್ಪ ಹೊರಗಡೆ ಸೌಂಡ್ ಇದೆ ಅಂತ. ನೋಡಿ, ನಮ್ಮ ಸಬ್ಸ್ಕ್ರೈಬರು ಪ್ರಾಡಕ್ಟ್ನ ಯೂಸ್ ಮಾಡಿ ಕಳಿಸಿರೋಂಥ ಕ್ಲಿಪ್ಪಿಂಗು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ನೋಡಿ, ಅಶ್ವಿನಿ ಮೈಸೂರವರು ನನಗೆ ಕಳಿಸಿರೋಂಥ ಈ ಕ್ಲಿಪ್ಪಿಂಗು ನೋಡಿ. ಈ ಥರ ಇದ್ದರೆ ನಿಮಗೆ ಸ್ಪಾಟ್ ಸ್ಪಾಟ್ ಇದ್ದರೆ ಪಿಗ್ಮೆಂಟೇಷನ್ಸು ಅರ್ಥ ಆಗ್ತಿದೆಯಾ ಫ್ರೆಂಡ್ಸ್? ಈ ಥರ ಇದ್ದರೆ ನಿಮ್ಮ ಸ್ಕಿನ್ನು ಇವತ್ತಿನ ರೆಮಿಡಿ ನಿಮಗೋಸ್ಕರನೇ. ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ, ಸಬ್ಸ್ಕ್ರಿಪ್ಷನ್ ಅಂತ ಹೇಳ್ತಾ ಇಲ್ಲಿ ನಾನು ಮಂಜಿಷ್ಟ ತೊಗೊಂಡಿದ್ದೀನಿ. ಓಕೆನಾ? ಮುಲತ್ತಿ ಬೇರೆ, ಮಂಜಿಷ್ಟ ಬೇರೆ. ಮುಲತ್ತಿದ್ದು ನಾನು ನಿನ್ನೆ ವೀಡಿಯೋಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದಕ್ಕೆ ನನ್ನ ಹತ್ರ ಆಯುರ್ವೇದದ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ನೀವು ಆರ್ಡ್ರ್ ಮಾಡಿದ್ರೆ ಅದನ್ನು ತೊಗೊಳ್ಳಿ. ನನ್ನ ಹತ್ರ ಎಲಿಮೆಂಟ್ಸ್ ಸ್ವಲ್ಪ ಇತ್ತು, ಅದನ್ನೇ ನಾನು ಉಪಯೋಗಿಸ್ಕೊಳ್ತಿದ್ದೀನಿ. ಇಲ್ಲಿ 1 ಚಮಚದಷ್ಟು ನಾನು ಮಂಜಿಷ್ಟ ತೊಗೊಂಡಿದ್ದೀನಿ. ಇದು 40 ರೂಪಾಯಿ, 40 ರೂಪಾಯಿ ಅಷ್ಟೇ. ನಿಮಗೆ ಅಲ್ಲಿ ಅಂಗಡಿ ಇದು ಸಿಗ್ತಿಲ್ಲ, ಮಾಡೋಕ್ಕಾಗಲ್ಲ ಅಂದರೆ ಆನ್ಲೈನಲ್ಲೂ ಕೊಂಡ್ಕೊಳ್ಬೋದು. ಓಕೆನಾ? ಇವತ್ತು 2 ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಡಾರ್ಕ್ ಸರ್ಕಲ್ಸ್ಗೆ ಮತ್ತು ಇದೊಂದು ಪಿಗ್ಮೆಂಟೇಷನು ಆ ಥರ ಇದ್ದರೆ. ಇಲ್ಲಿ ನಾನು 1 ಚಮಚದಷ್ಟು ರೆಡ್ ಸ್ಯಾಂಡಲ್ವುಡ್ ಪೌಡ್ರು, ಎಲಿಮೆಂಟ್ಸ್ ಆದರೂ ಆಯುರ್ವೇದ ಆದರೂ ಯಾವುದಾದ್ರೂ ಪರವಾಗಿಲ್ಲ, ಮತ್ತು 1 ಚಮಚದಷ್ಟು ಮಂಜಿಷ್ಟ ಹಾಕ್ಕೊಂಡು ಅದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತಾ ಇದ್ದೀನಿ. ರೋಸ್ ವಾಟ್ರ್ ಉಪಯೋಗಿಸ್ಕೊಂಡು. ನೀರು ಬೇಡ, ಹಾಲು ಬೇಡ, ಮೊಸರು ಬೇಡ. ಓಕೆನಾ ಫ್ರೆಂಡ್ಸ್? ಹನಿನೂ ಬೇಡ. ಇವತ್ತು ನಾನು ಮಾಡ್ತಿರೋದು ಪಿಗ್ಮೆಂಟೇಷನ್ ವೇರಿಯೇಷನ್ ನಾನು ನಿಮ್ಗೆ ತೋರಿಸಿದೆ. ಈ ಥರ ಸ್ಪಾಟ್ಸ್ ಇದ್ದರೆ ಅದಕ್ಕೆ ಈ ರೀತಿ ಮಾಡೋದು. ಓಕೆನಾ? ಸೊ ನಿಮಗೇನಾದ್ರು ಬೆನಿಫಿಟ್ ಆಯಿತು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನಮ್ಮ ಶಾಪಿಂದ ತೊಗೊಂಡು ಅಂದಾಗ ದಯವಿಟ್ಟು ಅದರ ಫೀಡ್ಬ್ಯಾಕ್ ಡೆಫಿನೆಟಾಗಿ ಕೊಡಿ ಅಂತ ನಾನು ಪ್ರತಿಯೊಂದು ವೀಡಿಯೋಲ್ಲೂ ಕೇಳ್ತಿದ್ದೀನಿ. ಸೊ ಅದೊಂದು ಪೇಸ್ಟ್ ರೆಡಿ ಇದೆ ನಮಗೆ ಪಿಗ್ಮೆಂಟೇಷನ್ಗೆ. ಈ ಕಡೆ ಒಬ್ಬರು ತುಂಬ ದಿನದಿಂದ ನನಗೆ ಅವ್ರ ಹೆಸರು ಮರ್ತೋಯ್ತು, ಅವರು ಡಾರ್ಕ್ ಸರ್ಕಲ್ಸ್ಗೆ ಸುಮಾರಷ್ಟು ರಿಕ್ವೈರ್ಮೆಂಟು ಹೇಳ್ತಾಯಿದ್ರು, ಮಾಡಿ ಮಾಡಿ ಅಂತ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಮ್ಮ ಕಸ್ತೂರಿ ಅರಿಶಿನ ಮನಶ್ರೀ ಅವ್ರದ್ದು ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್, ನನ್ನ ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ಖಾಲಿ ಆಗೋಗಿದೆ. ಸೊ ಈ ಸೆಂಟೆಂಟು ತೊಗೊಳ್ತಾ ಇದ್ದೀನಿ. ಆ್ಯಸ್ ಯೂಶ್ವಲು ಹೊಸಬ್ರು ಯಾರಾದರೂ ಪ್ರಾಡಕ್ಟ್ನ ತೊಗೊಂಡ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ಓಕೆನಾ? ನೋಡಿ, ಇದೊಂದು ಪೇಸ್ಟ್ ಥರ ಆಗುತ್ತೆ. ಇದಕ್ಕೆ ರೋಸ್ ವಾಟರ್ ನೀರು ಹಾಕೋಂಗಿಲ್ಲ. ಕಸ್ತೂರಿ ಅರ್ಶಿನಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಳ್ತಿದ್ದೀನಿ. ಫ್ರೆಶ್ ಪ್ಲಾಂಟ್ ಇದ್ದರೆ ಅದನ್ನು ವಾಶ್ ಮಾಡಿ ನೀಟಾಗಿ ಹಾಕ್ಕೊಳ್ಳಿ. ಇದು ಹೇಳ್ತೀನಿ, ಇದು ಡಾರ್ಕ್ ಸರ್ಕಲ್ಸ್ಗೆ. ಎರಡು ಹೇಳಿದ್ನಲ್ಲ, 2 ವೀಡಿಯೋ ಬರ್ತಿದೆ ಅಂತ ಸೈಮಲ್ಟೇನಿಯಸ್ ಆಗಿ ಇವತ್ತಿನ ಇದರಲ್ಲಿ. ಸೊ ಫಸ್ಟು ನಾನು ಪಿಗ್ಮೆಂಟೇಷನ್ ನಾ ಹೇಳಿದ್ನಲ್ಲ, ಸ್ಪಾಟ್ ಪಿಗ್ಮೆಂಟೇಷನ್ ಅಂಥವ್ರಿಗೆ ಇವತ್ತು ರೆಮಿಡಿ ತೋರಿಸ್ತಿದ್ದೀನಿ. ಏನು ಅಂದರೆ 1 ಚಮಚದಷ್ಟು ಮಂಜಿಷ್ಟ, 1 ಚಮಚ ರೆಡ್ ಸ್ಯಾಂಡಲ್ವುಡ್ ಪೌಡರ್, ಆಯುರ್ವೇದ ಅಥವಾ ನಮ್ಮ ಎಲಿಮೆಂಟ್ಸು ಬೇರೆ ಬ್ರ್ಯಾಂಡ್ ಅಂದರೆ ನನಗೆ ಗೊತ್ತಿಲ್ಲ ಬೇರೆ ಬ್ರ್ಯಾಂಡ್ ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ, ಯಾಕಂದರೆ ನಾನು ಅದನ್ನು ಯೂಸ್ ಮಾಡಿಲ್ಲ. ಮುಖ ನೀಟಾಗಿ ವಾಶ್ ಮಾಡಿ ವೈಪ್ ಮಾಡ್ಕೊಂಡು ಇದನ್ನು ಹಾಕ್ಕೊಂಡು ಸುಮಾರು 80 ಭಾಗದಷ್ಟು ಹೇಳಿದ್ನಲ್ಲ, ವಾರಕ್ಕೆ 3 ದಿನ ಹಾಕಿ. ನಾನು ಫುಲ್ ಫೇಸ್ ಹಾಕ್ಕೊಳ್ತಿದ್ದೀನಿ, ನೀವು ಬೇಕಾದರೆ ಎಲ್ಲಿ ಸ್ಪಾಟ್ಸ್ ಇದೆಯೋ ಅಲ್ಲಿ ಮಾತ್ರ ಹಾಕ್ಕೊಳ್ಬೋದು. ಫುಲ್ ಫೇಸ್ ಹಾಕಿದ್ರೆ ಏನೂ ತೊಂದರೆ ಇಲ್ಲ. ಓಕೆ, ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ನಾವು ಯೂಸ್ ಮಾಡ್ತಾ ಇರೋದು, ಯಾವುದೇ ರೀತಿಯಾದ ಕೆಮಿಕಲ್ಸ್ ಇಲ್ಲ. ಬಟ್ ಆನ್ ಸೇಫರ್ ಸೈಡ್ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಮಂಜಿಷ್ಟಕ್ಕಾದರೂ ಅಥವಾ ನಮ್ಮ ರೆಡ್ ಸ್ಯಾಂಡ್ಲ್ವುಡ್ ಪೌಡ್ರಿಗಾದರೂ. ಓಕೆನಾ? ಇದು ಒಂದು 80 ಭಾಗ ವೈಪ್ ಮಾಡಿದ ತಕ್ಷಣ ಇದರಲ್ಲಿ ಗ್ಲೋಯಿಂಗು ಬರುತ್ತೆ. ನಮಗೆ ಪಿಗ್ಮೆಂಟೇಷನ್ ಇಲ್ಲ, ನಮ್ಮ ನಾರ್ಮಲ್ ಸ್ಕಿನ್ಗೆ ಹಾಕ್ಕೊಳ್ಬೇಕು ಅಂಥವ್ರಿಗೂ ಹಾಕ್ಕೊಳ್ಬೋದು. ಗ್ಲೋಯಿಂಗ್ ತುಂಬ ಚೆನ್ನಾಗಿದೆ ಮಂಜಿಷ್ಟದಲ್ಲಿ. ನಮಗೆ ಮುಲತ್ತಿಗಿನ ಒಂಥರ ನಮ್ಗೆ ಬೆನಿಫಿಟ್ ಆದರೆ ವೈಟ್ನಿಂಗ್ ಎಲ್ಲ ಇದು ಗ್ಲೋ ಕೊಡುತ್ತೆ ಮಂಜಿಷ್ಟ. ನೋಡಿ, ಇದು ಒಂದು 80 ಭಾಗದಷ್ಟು ಡ್ರೈ ಆಗಿದ ತಕ್ಷಣ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ ನೋಡಿ, ಈ ಥರ. ಸೊ ಇಲ್ಲ ನಾವು ಫೇಸ್ ಫುಲ್ ಹಾಕಲ್ಲ ಹೇಮ ಅಂದರೆ ನಿಮ್ಗೆ ಎಲ್ಲೆಲ್ಲಿ ಸ್ಪಾಟ್ಸ್ ಇದೆಯೋ ಮೆಲಸ್ಮಾದು ಅಥವಾ ಪಿಗ್ಮೆಂಟೇಷನ್ದು ಅಲ್ಲ ಸ್ಪಾಟ್ಸ್ ಮೇಲೆ ಹಾಕ್ಬೋದು. ನಾನು ಹೇಳ್ದಂಗೆ ವಾರಕ್ಕೆ 3 ದಿನ, ವಾರಕ್ಕೆ 2 ದಿನ, ಆಮೇಲೆ ವಾರಕ್ಕೆ 1 ದಿನ, ಯಾವಾಗ ರಿಕ್ವೈರ್ಮೆಂಟ್ ಇದೆ ಆವಾಗ. ನೋಡಿ ಈ ಥರ ಗ್ಲೋ ನೋಡಿ, ಇಮಿಡಿಯೇಟಾಗಿ ಗ್ಲೋ ಗೊತ್ತಾಗ್ತಿದೆ ನಿಮಗೆ. ಸೊ ಆಲ್ಮೋಸ್ಟ್ ಒಂದು 5 ಮಿನಿಟ್ಸಲ್ಲಿ ಇದು ಡ್ರೈ ಆಗೋಗುತ್ತೆ. ಸೊ ದಯವಿಟ್ಟು ಯಾವುದೇ ಪ್ಯಾಕ್ನ ಫುಲ್ ಡ್ರೈ ಆಗೋಕ್ಕೆ ಬಿಡಬೇಡಿ, ಫುಲ್ ಡ್ರೈ ಆಗೋಕ್ಕೆ ಬಿಡಬೇಡಿ. ಸ್ಕಿನ್ನು ಎಳೆಯುತ್ತೆ, ಅದು ವ್ರಿಂಕಲ್ ಸ್ಟಾರ್ಟ್ ಆಗುತ್ತೆ. ಓಕೆನಾ? ನೋಡಿ, 2 to 3 minutes ಅಷ್ಟೇ. ಆಲ್ಮೋಸ್ಟ್ ಎಲ್ಲ ರೆಮಿಡೀಸ್ ನಾನು ಏನೇನು ಫೇಸ್ ಪ್ಯಾಕು ಕಲಸೋದು ಎಲ್ಲ ಸುಮಾರು ನಿಮಗೆ 8ರಿಂದ 9 ನಿಮಿಷ, ಮ್ಯಾಕ್ಸಿಮಮ್ 10 ನಿಮಿಷ. ನೋಡಿ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು ಪಿಗ್ಮೆಂಟೇಷನ್ದು ತುಂಬ ಕ್ವೆರೀಸ್ ಬರ್ತಿದೆ. ಅದಕ್ಕೆ ನಾನು ನಿಮಗೆ ಪಿಕ್ಚರ್ಸ್ ಹಾಕ್ತೀನಿ. ನಿಮ್ಗೆ ಈ ಥರ ಪಿಗ್ಮೆಂಟೇಷನ್ ಇದ್ದರೆ ಈ ಥರ ಯೂಸ್ ಮಾಡಿ, ಈ ಥರ ಪಿಗ್ಮೆಂಟೇಷನ್ ಇದ್ದರೆ ಈ ಥರ ಯೂಸ್ ಮಾಡಿ ಅಂತ. ಆಮೇಲೆ ತುಂಬ ಪಿಗ್ಮೆಂಟೇಷನ್ ಆಗೋಗಿರುತ್ತೆ. ಹೇಮಾ ಹೇಳಿದ್ಲು ಒಂದೇ ಸಿಟ್ಟಿಂಗಲ್ಲಿ ಹೋಗಬೇಕು ಅಂದರೆ ನೀವೇ ಯೋಚನೆ ಮಾಡಿ, ಒಂದೇ ಸಿಟ್ಟಿಂಗಲ್ಲಿ ಹೋಗುತ್ತಾ? ನನಗೆ ಒಂದು ಸ್ಪಾಟ್ ಇದ್ದಿದ್ದಕ್ಕೆ ನನಗೆ ಆಲ್ಮೋಸ್ಟ್ 10 to 12 days ತೊಗೊಳ್ತು, ಜಸ್ಟ್ ಒಂದು ಸ್ಪಾಟ್ ಇದ್ದಿದ್ದಕ್ಕೆ. ಇವಾಗ ನಾನು ಡಾರ್ಕ್ ಸರ್ಕಲ್ಸ್ದು ಕೇಳ್ತಿದ್ರು, ಸಾರಿ ತುಂಬ ಲೇಟ್ ಆಯಿತು, ಪಾಪ ಅವ್ರು ಯಾವಾಗಲೂ ಕೇಳೋರು. ಸೊ ನೋಡಿ, ಡಾರ್ಕ್ ಸರ್ಕಲ್ಸ್ಗೆ ಕಸ್ತೂರಿ ಅರಿಶಿನ ಪ್ಲಸ್ ಇದನ್ನು ಡೈಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು just 2 to 3 minutes, 2 to 3 minutes, ಓಕೆನಾ? ನೋಡಿ ಈ ಥರ ಜಸ್ಟ್ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ನಿಮ್ಗೆ ಎಲ್ಲಿ ಡಾರ್ಕ್ ಸರ್ಕಲ್ಸ್ ಇದೆಯಾ 2 to 3 minutes ಬಿಡಿ, ಡ್ರೈ ಆಗೋಕ್ಕೆ ಬಿಟ್ಬಿಡಿ. ಅದು ಆ್ಯಕ್ಚುಲಿ ಡ್ರೈ ಆಗಲ್ಲ, ಯಾಕಂದರೆ ಜೆಲ್ ಇದೆಯಲ್ಲ, ಜೆಲ್ ಫಾರ್ಮಲ್ಲಿದೆ, ಅದು ಡ್ರೈ ಆಗಲ್ಲ. ಸೊ ಈ ಥರ. ಸೊ ಆದಷ್ಟು ಫ್ರೆಶ್ಶಾಗಿ ಮಾಡ್ಕೊಳ್ಳಿ. ಬೆಳಗ್ಗೆ ಸಾಯಂಕಾಲ 2 ಟೈಮು ಅಪ್ಲೈ ಮಾಡ್ಬೋದು. ಇದನ್ನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡು ಒಂದೇ ಒಂದು ಬೆಟ್ಟನ್ನ ಒದ್ದೆ ಮಾಡಿಕೊಂಡು ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ನಾನು ಹೋಗಿ ಬರಲ್ಲ. ನೋಡಿ ನೀಟಾಗಿ ಒಂದು ಒದ್ದೆ ಕೈ ಮಾಡಿಕೊಂಡು ಅದರಲ್ಲಿ ನೋಡಿ ಈ ಥರ ಜಸ್ಟು ಫುಲ್ ಒರ್ಸೋಕೆ ಹೋಗ್ಬೇಡಿ, ಅದು ಸ್ವಲ್ಪ ಇರಲಿ, ತಣ್ಣಕ್ಕಿರುತ್ತೆ, ಅದಿರಲಿ. ಸೊ 2 ನಿಮಿಷದಲ್ಲಿ ಆಗುತ್ತೆ ನಿಮಗೆ I remedy, ಓಕೆನಾ? ಡಾರ್ಕ್ ಸರ್ಕಲ್ಸ್ ಇರೋರಿಗೆ. ಸೊ ಇವತ್ತು ಪಿಗ್ಮೆಂಟೇಷನ್ ಸ್ಪಾಟ್ಸ್ ಇರೋರಿಗೆ, ಡಾರ್ಕ್ ಸರ್ಕಲ್ಸ್ ಇರೋರಿಗೆ 2 ವೀಡಿಯೋ ತಂದಿದ್ದೀನಿ. ನಿಮ್ಗೆ ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ, ಇನ್ನೇನಾದ್ರು ಪ್ರಾಡಕ್ಟ್ಸ್ ಬೇಕಿದ್ದರೆ, ಪ್ರಾಡಕ್ಟ್ಸ್ ಬಗ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ ನಂಗೆ ಡೆಫಿನೆಟಾಗಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಬರ್ತೀನಿ. Thank you.